ಎಲ್ರಿಗೂ ನಮಸ್ಕಾರ. ಪುರವಿಡ ಕ್ರಿಯೇಟಿವ್ಸ್ ಚಾನೆಲ್ನ ವಿದೇಶದಲ್ಲಿ ನಮ್ಮ ಭಾರತೀಯರ ಜೀವನ ಶೈಲಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಸಾಮಾನ್ಯವಾಗಿ ನಮ್ಮ ಕನ್ನಡಿಗರನ್ನ ನಿಮಗೆ ಪರಿಚಯ ಮಾಡಿಸ್ಕೊಡುವಾಗ ವಯಸ್ಕರನ್ನ ಸಂದರ್ಶನ ಮಾಡಿ ಅವರನ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಆದರೆ ಇವತ್ತೊಂದು ವಿಶೇಷತೆ, ಅದೇನಪ್ಪ ಅಂತಂದ್ರೆ 20ರ ಹರೆಯದ ಹೆಣ್ಣು ಮಗಳು, ಇಲ್ಲೇ ಅಮೇರಿಕಾದಲ್ಲೇ ಹುಟ್ಟಿ ಬೆಳೆದಂಥ ಹೆಣ್ಣು ಮಗಳನ್ನ ನಿಮಗೆ ಪರಿಚಯ ಮಾಡಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಇಲ್ಲಿನ ಮಕ್ಕಳನ್ನ ಒನ್ ಆನ್ ಒನ್ ಒಬ್ಬರನ್ನ ಸಂದರ್ಶನ ಮಾಡಿಸೋದಕ್ಕೆ ಸ್ವಲ್ಪ ಹಿಂಜರಿಕೆ ಉಂಟಾಗುತ್ತೆ. ಯಾಕಂತಂದ್ರೆ ಅವರ ಕನ್ನಡ ಅಷ್ಟು ಸುಲಲಿತವಾಗಿರೋದಿಲ್ಲ, ನಿರರ್ಗಳವಾಗಿ ಕನ್ನಡವನ್ನು ಮಾತಾಡೋದಿಲ್ಲ. ಆ ಒಂದು ಕಾರಣಕ್ಕೆ ಸಾಮಾನ್ಯವಾಗಿ ಒಬ್ಬರನ್ನ ನಾನು ಸಂದರ್ಶನ ಮಾಡೋದಿಲ್ಲ. ಆದರೆ ಇವತ್ತು ನೀವು ಭೇಟಿ ಮಾಡ್ತಾ ಇರುವಂತಹ ಹೆಣ್ಣು ಮಗಳು ರಿತು ಸಂಪಿಗೆ ಬಹಳ ಸ್ಪಷ್ಟವಾಗಿ ಸುಲಲಿತವಾಗಿ ಕನ್ನಡದಲ್ಲಿ ಮಾತಾಡ್ತಾರೆ. ಅಷ್ಟೇ ಅಲ್ಲ, ಅವರ ಸಾಧನೆ ಅಪಾರ. ಎಲ್ಲದನ್ನು ತಿಳ್ಕೊಳ್ಳೋಣ ಬನ್ನಿ, ಭೇಟಿ ಮಾಡಿ ನಮ್ಮ ರಿತು ಸಂಪಿಗೆಯನ್ನ. ಹಾಯ್ ರಿತು, ಹೇಗಿದ್ಯಾ ಪುಟ್ಟ?
ಹಾಯ್ Yamuna ಆಂಟಿ, ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀ ಹೇಗಿದ್ಯಾ ರಿತು?
ಓ, ಚೆನ್ನಾಗಿದ್ದೀನಿ. ಯಾವಾಗ ಹ್ಯೂಸ್ಟನ್ ಬಂದ್ರಿ? ಎಷ್ಟು ದಿನ ಇರ್ತೀರಾ ಇಲ್ಲಿ?
ನಾನು ಹ್ಯೂಸ್ಟನ್ಗೆ ಬಂದು 3 ವಾರ ಆಯಿತು. ಇನ್ನು ಇರ್ತೀನಿ, ಸ್ವಲ್ಪ ಸುಮಾರು ದಿನ ಇರ್ತೀನಿ ಈ ಸಲ. ಯಾಕೆ ಅಂತಂದರೆ ಮಕ್ಳಿಬ್ಬರನ್ನು ಕಾಲೇಜಿಗೆ ಸೇರಿಸಿದೀವಲ್ವಾ, ಸೊ ಹಾಗಾಗಿ ಸ್ವಲ್ಪ ದಿನ ಅವ್ರು ಸೆಟ್ಲ್ ಆಗೋವರೆಗೂ ಇರ್ತೀವಿ.
ಹೋ ಹೋ ಹೋ
ರಿತು, ಇವತ್ತು ನಾನು ನಿನಗೆ ಭೇಟಿ ಮಾಡಿದ ಮೇನ್ ಕಾರಣ, ನೀನು ತುಂಬ ಸಾಧನೆ ಮಾಡಿದ್ಯಾ ಈ ದೇಶದಲ್ಲಿದ್ರೂ, ಅದೆಲ್ಲ ಆಮೇಲೆ ಕೇಳ್ತೀನಿ. ಮೊದಲಿಗೆ ನನಗೆ ನಿಜವಾಗ್ಲೂ ತುಂಬ ಇಷ್ಟ ಆಗಿದ್ದ ಅಂಶ ಏನು ಗೊತ್ತಾ? ಈ ದೇಶದಲ್ಲೇ ಹುಟ್ಟು ಬೆಳೆದ್ರೂ ಸಹ ನಿನ್ನ ಕನ್ನಡ ಕೇಳಿದ್ರೆ ನೀನು ಪಾಪ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಆಮೇಲೆ ಇಲ್ಲಿ ಈಗ ತಾನೇ ಬಂದಿದ್ಯೇನೋ ಅನ್ನೋಷ್ಟು ಆಶ್ಚರ್ಯ ಆಗುತ್ತೆ. ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀಯ, ಇದು ಹೇಗೆ ಸಾಧ್ಯ ಅಂತ ಒಂಚೂರು ಹೇಳ್ತೀಯಾ?
ಓ, ಡೆಫಿನೆಟ್ಲಿ ಇದು ಎಲ್ಲ ನಮ್ಮ ಅಜ್ಜಿಯಿಂದ ಬಂದಿರೋದು.
ಹೌದಾ? ಹಾಂ,
ಚಿಕ್ಕ ವಯಸ್ಸಿನಿಂದ ನನಗೆ ಸಂಸ್ಕೃತಿ ಮತ್ತು ಕನ್ನಡ ಭಾಷೆ ಬಗ್ಗೆ ಪ್ರೀತಿ ಇದೆಲ್ಲ ಅವರೇ ಬರ್ಸಿರೋದು ನನ್ನಲ್ಲಿ.
ಹೌದಾ?
ಸಣ್ಣ ವಯಸ್ಸಿಂದ ಅವರು ಪ್ರತಿ ವರ್ಷ ಇಲ್ಲಿಗೆ ಬರ್ತಾ ಇದ್ರು ಸಮ್ಮರ್ ರಜಕ್ಕೆ, ನನ್ನ ಜೊತೆ ಇರೋಕ್ಕೆ ಮತ್ತು ನನ್ನ ನೋಡ್ಕೊಳ್ಳೋಕ್ಕೆ.
ಹಾಂ ಹಾಂ ಹಾಂ
ಬಟ್ ಅವ್ರಿಗೆ ಇಂಗ್ಲೀಷ್ ಬರ್ತಿರಲಿಲ್ಲ. ಆ್ಯಂಡ್ ನನಗೆ ತುಂಬ ಇಷ್ಟ ಆಯಿತು ಅವ್ರ ಜೊತೆ ಮಾತಾಡೋಕ್ಕೆ, ಅವ್ರ ಜೊತೆ ಕನೆಕ್ಟ್ ಆಗೋಕ್ಕೆ, ಅವರಿಂದನೂ ಕಲ್ತ್ಕೊಳ್ಳೋಕ್ಕೆ.
ಹಾಂ ಹಾಂ.
ಸೊ ಆವಾಗ್ಲಿಂದಾನೇ ಅವರು ಕನ್ನಡ ಹೇಳ್ಕೊಡ್ತಾ ಇದ್ರು.
ಅಲ್ಲ ಸಿದ್ದು, ಏನಾಗುತ್ತೆ ಗೊತ್ತಾ, ಈಗ ಮಕ್ಳನ್ನ ನೋಡ್ಕೊಳ್ಳೋಕೆ ಸುಮಾರು ಕುಟುಂಬಗಳಲ್ಲೂ ಅವ್ರ ಅಜ್ಜಿ ತಾತ ಬರ್ತಾರೆ, ಅವ್ರ ಜೊತೆ ಇರ್ತಾರೆ, ಕನ್ನಡ ಕಲ್ತಿರ್ತಾರೆ. ಆದರೆ ಹಾಗೆ ಬೆಳೀತಾ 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 ಏನಾಗುತ್ತೆ, ಇವಾಗ ನೀನು ಕಾಲೇಜ್ಗೆ ಹೊಟ್ಟೋಗ್ತೀಯಾ ಅಥವಾ ಸ್ಕೂಲ್ಗೆ ಹೊಟ್ಟೋಗ್ತೀಯಾ, ಹೊರಗಡೆನೇ ಜೀವನ ಆಗೋಗುತ್ತೆ ನಿಮ್ಮದು. ಆ ಸಮಯದಲ್ಲಿ ಪಾಪ ಎಲ್ಲ ಮಕ್ಕಳು ಬರ್ತಾ ಇದ್ರು, ಚಿಕ್ಕ ವಯಸ್ಸಲ್ಲಿ ಚೆನ್ನಾಗಿ ಕನ್ನಡ ಬರ್ತಾ ಇದ್ರು ಹೊರಗಡೆ ಬಂದ ತಕ್ಷಣ ಮರ್ತು ಬಿಡ್ತಾರೆ ವಯಸ್ಸಾಗ್ತಿದ್ದ ಹಾಗೆ. ಆದರೆ ನೀವು ಕನ್ನಡನ ಮರ್ತೇ ಇಲ್ಲ. ಅದು ಹೇಗೆ ಸ್ಪಷ್ಟವಾಗಿ ಮಾತಾಡ್ತಾ ಇದ್ರು ಚಿಕ್ಕ ವಯಸ್ಸಿನಲ್ಲಿ, ಅದೇ ರೀತಿ ಈಗಲೂ ಮಾತಾಡ್ತೀರಲ್ಲ, ಅದನ್ನ ಹೇಗೆ ಮೇಂಟೈನ್ ಮಾಡಿದ್ರಿ ಅಂತ?
ಅದು ಕ್ರೆಡಿಟ್ ನಮ್ಮ ಅಪ್ಪ ಅಮ್ಮಂಗೆ ಕೊಡ್ತೀನಿ.
ಹಾ
ಅವರು ನಾವು ಮನೆಯಲ್ಲೇ ನಾವು ಡೈಲಿ ಕನ್ನಡದಲ್ಲೇ ಮಾತಾಡೋದು. ಮತ್ತು ನಮ್ಮ ಅಜ್ಜಿ ವಾಪಸ್ ಇಂಡಿಯಾಗೆ ಹೋದ್ಮೇಲೂ ನಾವು ಫೋನು ಕನ್ನಡದಲ್ಲೇ ಮಾತಾಡ್ತಿರ್ತೀವಿ.
ಹಾ ಹಾ
ಇಬ್ಬರು ಒಟ್ಟಿಗೆ ಕನ್ನಡ ಸೀರಿಯಲ್ಲೇ ನೋಡೋದು ಒಟ್ಟಿಗೆ.
ಓ
ಸೊ ಇದು ಎಲ್ಲ ಕ್ರೆಡಿಟ್ ನಮ್ಮ ಅಪ್ಪ ಅಮ್ಮ ಮತ್ತು ನಮ್ಮ ಅಜ್ಜಿಗೆ ಕೊಡ್ತೀನಿ.
ಓ ವಂಡರ್ಫುಲ್, ಭಾಳ ಸಂತೋಷ ಆಯಿತು ರಿತು ನಿಜವಾಗ್ಲೂ. ಆಮೇಲೆ ಭಾಷೆ ಜೊತೆಗೆ ನೀನು ನಮ್ಮ ಭಾರತೀಯ ಸಂಸ್ಕೃತಿನೂ ಸಹ ತುಂಬ ಚೆನ್ನಾಗಿ, ಯಾಕಂದರೆ ಕೆಲವು ಕಾರ್ಯಕ್ರಮದಲ್ಲಿ ನಾನು ನಿನ್ನ ನೋಡಿದ್ದೆ, ನೀವು ಡ್ರೆಸ್ ಮಾಡ್ಕೊಳ್ಳೋ ರೀತಿ ಯಾವಾಗಲೂ ಒಂಥರ ನಮ್ಮ ಭಾರತೀಯ ಸಂಸ್ಕೃತಿ ಎದ್ದು ಕಾಣ್ತಾ ಇರುತ್ತೆ. ನಿಮ್ಮ ಆಚಾರ ವಿಚಾರ, ಭಾಷೆ ಒಂದೇ ಅಲ್ಲ, ಎಲ್ಲದರಲ್ಲೂ ನಿಮ್ಮ ಅಭ್ಯಾಸಗಳು, ನಿಮ್ಮ ಆಚಾರ ವಿಚಾರ ಎಲ್ಲದರಲ್ಲೂ ಅದು ಹೇಗೆ ಅಂತ.
ಅದು ಅವರಿಂದ, ನಮ್ಮ ಅಜ್ಜಿಯಿಂದಾನೇ. ಅವರು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ನನಗೆ ಪೂಜೆ ಹೆಂಗೆ ಮಾಡೋದು ಹೇಳ್ಕೊಡ್ತಿದ್ರು, ಹೆಂಗೆ ಬಟ್ಟೆ ಹಾಕ್ಕೊಳ್ಳೋದು, ಹೆಂಗೆ ಕುಂಕುಮ ಹಚ್ಕೊಳ್ಳೋದು, ಅದೆಲ್ಲ ಅವರಿಂದಾನೇ ಕಲ್ತಿರೋದು.
ಹಾಂ ಹಾಂ
ಸೊ ಅದು ಮರ್ತಿಲ್ಲ, ಮರೆಯೋಕ್ಕೆ ಸಾಧ್ಯನೇ ಇಲ್ಲ.
ಅದನ್ನ ಯಾವುದು ನೀನು ಮರ್ತಿಲ್ಲ. ಹಾಗೆ ಅಲ್ಲಿ
ಅದು ಎಲ್ಲ ನಮ್ಮ ಅಜ್ಜಿಯಿಂದ ಬಂದಿರೋದು, ಅದು ತುಂಬ ಹತ್ರ ಇಟ್ಕೋತೀನಿ ನನಗೆ.
ಭಾಳ ಭಾಳ ಖುಷಿ ಆಯಿತು ರಿತು, ನಿಜವಾಗ್ಲೂ. ರಿತು, ನಿಮ್ಮ ಕನ್ನಡ ಪ್ರೇಮ, ನಮ್ಮ ಭಾರತೀಯ ಸಂಸ್ಕೃತಿಯ ಮೇಲಿರೋ ಅಭಿಮಾನ ಎಲ್ಲ ಕೇಳಿ ತುಂಬ ತುಂಬ ಖುಷಿ ಆಯಿತು.
Thank you.
Ritu, ನೀವು ಚಿಕ್ಕ ವಯಸ್ಸಿಂದನೇ ವೈದ್ಯಳಾಗಬೇಕು ಅನ್ನೋ ಒಂದು ಆಸೆನ ಇಟ್ಕೊಂಡು ಇವತ್ತಿನ ದಿನ ಅಮೇರಿಕಾದಲ್ಲಿರುವಂತಹ ಅತ್ಯುತ್ತಮ ಮೆಡಿಕಲ್ ಕಾಲೇಜಲ್ಲಿ ಒಂದಾದಂಥ ಬೇಲರ್ ಮೆಡಿಕಲ್ ಕಾಲೇಜಿಗೆ ನೀವು ಹೋಗ್ತಾ ಇದ್ದೀರಾ. ಅಲ್ಲಿ ಸೀಟ್ ತಗೊಳ್ಳೋದು, ಆ ಕಾಲೇಜಿಗೆ ಹೋಗೋದು ಸುಲಭದ ಮಾತಲ್ಲ, ತುಂಬ ಕಷ್ಟ ಅಲ್ಲಿಗೆ ಹೋಗಬೇಕು ಅಂದರೆ. ಅದಕ್ಕೆ ನಿಮ್ಮ ಪ್ರಯತ್ನ ಏನು, ನೀವು ಪಟ್ಟಂಥ ಕಷ್ಟಗಳೇನು, ಯಾವ ವಯಸ್ಸಿಂದ ಆಸೆ ಇಟ್ಕೊಂಡಿದ್ರಿ, ಇದನ್ನೆಲ್ಲ ಒಂದು ಸ್ವಲ್ಪ ನಮ್ಮ ಹತ್ರ ಹಂಚ್ಕೋಬೋದಾ?
ಓ ಹೌದು, ಇದು ಎಲ್ಲ ಅಕಾಂಪ್ಲಿಷ್ಮೆಂಟ್ಸು ಆನೆಸ್ಟ್ಲಿ ನಾನು ಒಬ್ಬಳೆಯಿಂದ ಆಗಿಲ್ಲ.
ಹಾಂ
ನಮ್ಮ ಅಪ್ಪ ಅಮ್ಮ ತುಂಬ ಹೆಲ್ಪ್ ಮಾಡಿದ್ದಾರೆ. ನಿಜ ಹೇಳ್ಬೇಕಂದ್ರೆ ದೊಡ್ಡವ್ರದ್ದು ಆಶೀರ್ವಾದದಿಂದ ಮತ್ತು ದೇವ್ರ ದಯೆಯಿಂದ ಇಲ್ಲಿಗೆ ಕರ್ಕೊಂಡ್ಬಂದಿರೋದು. ನನಗೆ ನಮ್ಮ ಕಮ್ಯುನಿಟಿಗೆ ಮತ್ತು ಪೇಷಂಟ್ಸ್ಗೆ ಏನಾದರೂ ಸಹಾಯ ಆದರೆ ನನ್ನ ಎಜುಕೇಷನಿಂದ, ಅದೇ ನನಗೆ ದೊಡ್ಡ ಮೋಟಿವೇಶನಲ್ ಫ್ಯಾಕ್ಟರ್ ಅಂತ ನಾನು ನಂಬ್ತೀನಿ.
ಹಾಂ ವಾವ್.
ಸೊ ಅದರಿಂದ ಟೈಮ್ ಆ್ಯಂಡ್ ಎನರ್ಜಿನ ಪ್ರಯಾರಿಟೈಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ.
ನಿಮ್ಗೆ ಯಾವ ವಯಸ್ಸಲ್ಲಿ ನಾನು ಡಾಕ್ಟರೇ ಆಗಬೇಕು ಅಂತ ಅನಿಸಿತ್ತು?
ತುಂಬ ಚಿಕ್ಕ ವಯಸ್ಸಿಂದನೇ ನನಗೆ ಅದು ಇಷ್ಟ ಆಯಿತು, ಮೆಡಿಸಿನ್ ಬಗ್ಗೆ, ಸೈನ್ಸ್ ಬಗ್ಗೆ, ಜನನ್ನ ಹೆಲ್ಪ್ ಮಾಡೋಕ್ಕೆ.
ಹಾಂ ಹಾಂ ಹ್ಞೂ
ಅದನ್ನೆಲ್ಲ ಸೇರಿ ನಾನು ಯೋಚನೆ ಮಾಡಿದೆ, ಮೆಡಿಕಲ್ ಫೀಲ್ಡ್ಗಿಂತ ಇನ್ಯಾವುದು HK ಇಷ್ಟು ಚೆನ್ನಾಗಿ ಈ ಮೂರು ಇಂಟ್ರೆಸ್ಟ್ನ ಮ್ಯಾಚ್ ಮಾಡೋಕ್ಕೆ ಆಗಲ್ಲ ಅಂತ.
ಕರೆಕ್ಟ್, ಭಾಳ ಸರಿಯಾಗಿ ಹೇಳಿದ್ರಿ ನೀವು. ಆಮೇಲೆ ಅದು ಇಲ್ಲಿ ಮೆಡಿಕಲ್ ಸೀಟ್ ತಗೊಳ್ಳೋದು, ಅದರಲ್ಲೂ ಬೇಲರ್ ಮೆಡಿಕಲ್ ಕಾಲೇಜ್ ಅಂತ ಒಂದು ದೊಡ್ಡ ವೈದ್ಯಕೀಯ ಕಾಲೇಜಿಗೆ ಹೋಗೋದು ಸುಲಭದ ಮಾತಲ್ಲ. ಏನೇನು ಕಷ್ಟಪಟ್ರಿ ನೀವು ನಿಜವಾಗ್ಲೂ ಅಲ್ಲಿವರೆಗೂ ರೀಚ್ ಆಗೋದಕ್ಕೆ?
ಅದೇ ಇಲ್ಲಿ ಮೆಡಿಕಲ್ ಮಾಡೋಕ್ಕೆ ತುಂಬ ವರ್ಷ ಜರ್ನಿನು.
ಹೌದು.
ಹೈಸ್ಕೂಲ್ 4 ವರ್ಷ, ಆಮೇಲೆ ಅಂಡರ್ ಗ್ರಾಜ್ಯುಯೇಟ್ ಅಂತ ಮಾಡ್ತೀವಿ, ಅದು 4 ವರ್ಷ.
ಹ್ಮ್
ಆಮೇಲೆ ಮೆಡಿಕಲ್ ಸ್ಕೂಲ್ ಮಾಡ್ತೀವಿ, ಅದು 4 ವರ್ಷ. ಅದಾದಮೇಲೆ ರೆಸಿಡೆನ್ಸಿಯಲ್ಲಿ ಒಂದು ಸ್ಪೆಷಲೈಸೇಷನ್ ಅಂತ ಪಿಕ್ ಮಾಡ್ತೀವಿ.
ಅಲ್ಲಿ ಅದೇ ಎಷ್ಟು ವರ್ಷ?
ಅದು 3ರಿಂದ 7 ವರ್ಷವರೆಗೂ ಎಷ್ಟೇ ವರ್ಷ ಇರ್ಬೋದು, ಡಿಪೆಂಡಿಂಗ್ ಆನ್ ಯಾವ ಸ್ಪೆಷಾಲಿಟಿ ಪಿಕ್ ಮಾಡ್ತೀವಿ.
ಸೊ ಎಲ್ಲ ಸೇರಿ ಒಟ್ಟು ನಿಮ್ಗೆ ಒಂದು 12ರಿಂದ 15 ವರ್ಷ ಇದಕ್ಕೆ ಹೋಗುತ್ತೆ.
ಹೌದು, ಹೋಗುತ್ತೆ ಅಂತ ಅನ್ಸಲ್ಲ, ಇದು ಒಂದು ಅವಕಾಶ ಅಂತ ನಮಗೆ ಸಿಕ್ಕಿದೆ, ಇದು ಜರ್ನಿಯಲ್ಲಿ ನಾವು ಇರಕ್ಕೆ ಅಂತ ನಂಗೆ ಅನ್ಸುತ್ತೆ.
ಹಾ, ವಾವ್. ನೋಡಿ, ಪ್ಯಾಷನ್ ಇಷ್ಟಪಟ್ಟು ಯಾವುದಾದ್ರೂ ಒಂದು ಸಬ್ಜೆಕ್ಟ್ ತಗೊಂಡ್ರೆ ಅದನ್ನ ಎಷ್ಟು ನೀವು ಆಸೆಯಿಂದ ಮಾಡ್ತೀರಾ ಅನ್ನೋದಕ್ಕೆ ಇದೇ ಕಾರಣ. ನಾನು ಹೋಗುತ್ತೆ ಅನ್ನೋ ಪದ ಬಳಸದೆ ನೀವು ಹೋಗಲ್ಲ, ಅದು ಅವಕಾಶ ಅಂತ ಅಂದ್ರಿ. ಭಾಳ ಖುಷಿ ಆಯ್ತು ನಿಮ್ಮ ಉತ್ತರ ನನಗೆ ರಿತು ಅವರೇ. ಇವಾಗ ನಿಮ್ಮ ಕನ್ನಡ ಭಾಳ ಚೆನ್ನಾಗಿದೆ ಆಯ್ತಾ, ನಿಮ್ಮ ಭಾರತೀಯ ಸಂಸ್ಕೃತಿ ಅಂತೂ ಅಷ್ಟು ಚೆನ್ನಾಗಿದೆ. ನೀವೀಗ ಒಬ್ರು ಡಾಕ್ಟ್ರು, ವಿದೇಶದಲ್ಲಿ ಡಾಕ್ಟ್ರು, ಇನ್ನೇನು ಇನ್ನೊಂದು ವರ್ಷಕ್ಕೆ ಮೆಡಿಕಲ್ ಮುಗಿಸ್ತಾ ಇದ್ದೀರಾ, ಮೂರನೇ ವರ್ಷದಲ್ಲಿ ಇದ್ದೀರಾ. ಇವಾಗ ನಿಮ್ಮ ಹತ್ರ ನಮ್ಮಂಥ ಕನ್ನಡದವ್ರು ಪೇಷಂಟ್ಸ್ ಬಂದರು ಅಂತ ಇಟ್ಕೊಳ್ಳಿ, ಅವ್ರ ಜೊತೆಗೆ ನೀವು ಕನ್ನಡದಲ್ಲಿ ಮಾತನಾಡೋದಕ್ಕೆ ಇಷ್ಟಪಡ್ತೀರಾ ಅಥವಾ ಇಂಗ್ಲೀಷಲ್ಲಿ ಮಾತಾಡೋದಕ್ಕೆ ಇಷ್ಟಪಡ್ತೀರಾ?
ಅಕಸ್ಮಾತ್ ಯಾರು ಕನ್ನಡದವ್ರು ಅಂತ ನನಗೆ ಗೊತ್ತಾದರೆ ನಾನೇ ಇಮ್ಮಿಡಿಯೇಟಾಗಿ ಕನ್ನಡದಲ್ಲೇ ಮಾತಾಡ್ತೀನಿ.
ಹಾಂ
Because ಯಾವುದೇ ಪೇಷಂಟ್ಗೆ ಅವ್ರದ್ದೇ ಭಾಷೆ ಅಂತ ಡಾಕ್ಟರ್ ಮಾತಾಡಿದ್ರೆ ಅದು ಆ ಕನೆಕ್ಷನ್ ಅದು ಬೆಳೆಯೋದು ಅದು ಎಷ್ಟು ಚೆನ್ನಾಗಿರುತ್ತೆ, ಅವರು ಮನ್ಸು ಬಿಚ್ಚಿ ಮಾತಾಡೋಕ್ಕಾಗತ್ತೆ.
ಹಾಂ.
ಅದನ್ನೆಲ್ಲ ಯೋಚನೆ ಮಾಡಿದ್ರೆ ಅಕಸ್ಮಾತ್ ಯಾರು ಕನ್ನಡದವ್ರ ಪೇಷಂಟ್ ಇದ್ದರೆ ಯಾವುದೇ ದೇಶದಲ್ಲಿ ನಾನೇ ತುಂಬ ಹೆಮ್ಮೆ ಇಟ್ಕೊಂಡು ಕನ್ನಡದಲ್ಲೇ ಮಾತಾಡ್ತೀನಿ.
ಅಬ್ಬಾ, ನನಗೆ ನೀವು ಇನ್ನೊಂದು ಪಾಯಿಂಟ್ ಹೇಳಿದ್ದು ಭಾಳ ಖುಷಿ ಆಯಿತು. ಯಾರೇ ಒಬ್ಬ ರೋಗಿ ಪೇಷಂಟು ಡಾಕ್ಟ್ರ್ ಹತ್ರ ಹೋದಾಗ ಅವರ ಮಾತೃಭಾಷೆನಲ್ಲಿ ಮಾತಾಡಿದಾಗ ಆಗೋ ಕನೆಕ್ಷನ್ನೇ ಬೇರೆ ಅಂತ ಹೇಳಿದ್ರಿ ನೀವು.
ಹೌದು,
ನನಗೆ ಆ ಪಾಯಿಂಟ್ ತುಂಬ ತುಂಬ ಸತ್ಯ ಅನ್ನಿಸ್ತು ಮತ್ತು ತುಂಬ ಇಷ್ಟ ಆಯಿತು ನನಗೆ ರಿತು ಅವರೇ.
thank you Yamuna aunty.
Ritu, ಇಲ್ಲಿ ಇತ್ಕೊಂಡೇನೆ ನೀವು ತುಂಬ ಚೆನ್ನಾಗಿ ನಮ್ಮ ಭಾರತೀಯ ಸಂಸ್ಕೃತಿನೆಲ್ಲ ಮೈಗೆ ಹಾಕ್ಕೊಂಡ್ಬಿಟ್ಟಿದ್ದೀರಾ, ಮೈಗೂಡಿಸ್ಕೊಂಡಿದ್ದೀರಾ, ಅದು ಸಂತೋಷ. ಆದರೆ ನೀವು ಭಾರತಕ್ಕೆ ಹೋಗಿ ಬಂದು ಮಾಡ್ತಾ ಇರ್ತೀರಾ?
ಹೋಗಿ ಬಂದು ಹೋಗ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ.
ಹಾ
ತುಂಬ ಖುಷಿ ಆಗುತ್ತೆ ಇಂಡಿಯಾಗೆ ಹೋದಾಗ.
ಹಾ.
ನಾನು ಏನೇ ಇಲ್ಲಿ ಹುಟ್ಟಿ ಬೆಳೆದಿದ್ರು ನನಗೆ ನಿಜವಾಗ್ಲೂ ಮನೆ ಅಂತ ಅನ್ಸೋದು ಇಂಡಿಯಾನೇ.
ಓ ವಾವ್.
ನಮ್ಮ ಮನೆಯವರು ಎಲ್ಲ ಅಂದರೆ ನಮ್ಮ ಅಜ್ಜಿ ತಾತ ಅವರು, ನಮ್ಮ ಅತ್ತೆ ಮಾವ ಅವರು, ಚಿಕ್ಕಪ್ಪ, ತಮ್ಮ, ಅಕ್ಕ ಅವರೆಲ್ಲ ಇಂಡಿಯಾಲ್ಲೇ ಇರೋದು.
ಹ್ಮ್. ಹಾ.
ಸೊ ನನಗೆ ತುಂಬ ಇಷ್ಟ ಇಂಡಿಯಾಗೆ ಹೋಗಿ ಎಲ್ಲರನ್ನೂ ಮೀಟ್ ಮಾಡೋಕ್ಕೆ, ಮತ್ತು ಕಾಯ್ತಾ ಇರ್ತೀನಿ ಯಾವಾಗ ವಾಪಸ್ ಹೋಗ್ತೀನಿ ಅಂತ.
ಓ, ತುಂಬ ಖುಷಿ ಆಯಿತು. ರಿತು, ನಿಮಗೆ ಯಾವಾಗಲಾದರೂ ಇಂಡಿಯಾದಲ್ಲೇ ಹೋಗಿ ನೆಲೆಸ್ಬಿಡ್ಬೇಕು ಇಲ್ಲೇ ಅನ್ನೋ ಒಂದು ಭಾವನೆ ಬಂದಿದೆಯಾ?
ತುಂಬ ಸತಿ ಯೋಚನೆ ಮಾಡಿದ್ದೀನಿ ಇಂಡಿಯಾಲ್ಲಿ ಇರೋದು ಅಂತ.
ಹಾ
ಆ್ಯಂಡ್ ಆ ಯೋಚನೆನೇ ನನಗೆ ತುಂಬ ಖುಷಿ ಬರ್ಸುತ್ತೆ. ನನಗೆ ಎಲ್ಲ ಸ್ಕೂಲಿಂಗ್ ಮುಗಿದ ಮೇಲೆ ನನಗೆ ತುಂಬ ಇಷ್ಟ ಇಂಡಿಯಾಗೆ ವಾಪಸ್ ಹೋಗಿ ಅಲ್ಲಿ ಕ್ಯಾಟರಾಕ್ಟ್ ಸರ್ಜರಿ ಮಾಡೋದು. ಅಲ್ಲಿ ತುಂಬ ಶಾರ್ಟೇಜ್ ಇದೆ ಕಣ್ಣಿನ ಸರ್ಜನ್ಸು, ಎಸ್ಪೆಷಲಿ ಹಳ್ಳಿಗಳಲ್ಲೆಲ್ಲ.
ಹಾ.
ಆ್ಯಂಡ್ ನಂದು ಲಾಸ್ಟ್ ನೇಮ್ ಸಂಪಿಗೆ, ಅದು ನಮ್ಮ ತಾತ ಬೆಳೆದ ಹಳ್ಳಿ. ಸೊ ನನಗೆ ಮನೆ ಅಂದರೆ ಇಂಡಿಯಾನೇ ಅನಿಸುತ್ತೆ.
ಅಬ್ಬಾ, ರಿತು, ನಾನು ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ನನಗೆ ಗೂಸ್ ಬಂಪ್ಸ್ ಬಂದ್ಬಿಡ್ತು. ಅಂದ್ರೆ ಇಲ್ಲಿ, ಹೋ ದೇವ್ರೆ, ಇಲ್ಲಿ ಹುಟ್ಟಿರೋ ಮಗುಗೆ ವಾಪಸ್ ನಾನು ಭಾರತಕ್ಕೆ ಹೋಗಿ ನಮ್ಮ ತಾತ ಇದ್ದಂಥ ಹಳ್ಳಿನಲ್ಲಿ ನಾನು ಸೇವೆ ಮಾಡಬೇಕು ವೈದ್ಯಳಾಗಿ ಅನ್ನೋ ಒಂದು ನಿಮ್ಗೆ ಒಂದು ಅನಿಸಿಕೆ ಬಂದಿದೆಯಲ್ಲ, ಅದಕ್ಕೆ ಏನು ಹೇಳಬೇಕು ಅಂತಾನೆ ನನಗೆ ಅರ್ಥ ಆಗ್ತಾ ಇಲ್ಲ ನಿಜವಾಗ್ಲೂ. ಯಾಕಂದ್ರೆ ಚಿಕ್ಕ ವಯಸ್ಸಲ್ಲಿರುವಾಗ ಮಕ್ಳು ಹೇಳ್ತಾರೆ ನಾವು ಹೋಗ್ಬೇಕು ಸೇವೆ ಮಾಡ್ಬೇಕಂತೆಲ್ಲ ಹೇಳ್ತಾರೆ. ನೀವು ಇನ್ನೇನು ಮೆಡಿಕಲ್ ಮುಗಿಸೋ ಹಂತಕ್ಕೆ ಬಂದಿದ್ದೀರಾ, ಆದರೂ ಆ ಭಾವನೆನ ಇನ್ನೂ ಜೀವಂತವಾಗಿ ಇಟ್ಕೊಂಡಿದ್ದೀರಾ ಅಂದರೆ ನಂಗೆ ನಿಜವಾಗ್ಲೂ ಎಷ್ಟು ಸಂತೋಷ ಆಗ್ತಾ ಇದೆ ಹೇಳೋಕೆ ತೀರದು. ಸಿಂಧು, ಇದನ್ನ ರಿತು, ನೀವು ಇದನ್ನ ನಿಜವಾಗ್ಲೂ ಹೀಗೆ ಇಟ್ಕೊಳ್ಳಿ. ಈ ಒಂದು ಅನಿಸಿಕೆ, ನಿಮ್ಮ ಭಾವನೆ ಏನಿದೆ ನಮ್ಮ ಭಾರತೀಯ ಹಳ್ಳಿಗಳ ಮೇಲೆ, ಇದನ್ನ ಹೀಗೆ ಜೀವಂತವಾಗಿ ಇಟ್ಕೊಳ್ಳಿ ನೀವು. ರಿತು, ಸಾಮಾನ್ಯವಾಗಿ ಇವಾಗ ನಿಮ್ಮ ಹಾಗೆ ವೃತ್ತಿ ಜೀವನದಲ್ಲಿ ಸಾಕಷ್ಟು ಸಾಧನೆ ಮಾಡಿರೋ ಅಂಥವ್ರು, ಅದರಲ್ಲೂ ನಿಮ್ಮ ಪೀಳಿಗೆಯವರು, ಒಂದು ಮನಸ್ಸಿನಲ್ಲಿ ಹೇಗಿರುತ್ತೆ ಅಂದರೆ ನಾನು ವಿದೇಶದಲ್ಲಿ ಅಥವಾ ಭಾರತದಲ್ಲಿ ಅಂತ ಹೇಳಲ್ಲ, ಎಲ್ಲ ಕಡೆ ಬಂದಿರೋ ಅಂಥದ್ದು. ಮದುವೆ ಅನ್ನೋದು ಸಾಮಾನ್ಯವಾಗಿ ನಮ್ಮ ವೃತ್ತಿ ಜೀವನಕ್ಕೆ ಅಡ್ಡ ಬರಬಹುದು, ನಮ್ಮ ಗುರಿಯನ್ನು ತಲುಪೋದಕ್ಕೆ ಕಷ್ಟ ಆಗಬಹುದು. ಹಾಗಾಗಿ ನನಗೆ ಮದುವೆ ಬೇಡ ಅಥವಾ ಮದುವೆನೇ ಬೇಡ ಅನ್ನೋ ಒಂದು ಮನಸ್ಥಿತಿನಲ್ಲಿ ತುಂಬ ಇರ್ತಾರೆ. ಈ ನಿಟ್ಟಿನಲ್ಲಿ ನಿಮ್ಮ ಅಭಿಪ್ರಾಯ ಏನು?
ನಂದು ಅಭಿಪ್ರಾಯ ಅಂದರೆ ಫ್ಯಾಮಿಲಿ ಬಾಂಡಿಂಗ್, ಮದುವೆ ಎಲ್ಲದರ ಮೇಲೆ ಪೂರ್ತಿ ನಂಬಿಕೆ ಇದೆ.
ಹಾಂ
ಒಂದು ಒಳ್ಳೆ ಜೀವನ ಎಲ್ಲನೂ ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಸೆಂಟರಲ್ಲಿದೆ. ಸೊ ಪ್ರೊಫೆಷನ್ನು ಮತ್ತು ಮದುವೆ, ಫ್ಯಾಮಿಲಿ, ಫ್ಯೂಚರ್ ಫ್ಯಾಮಿಲಿ, ಮಕ್ಕಳು ಎಲ್ಲನೂ ಬ್ಯಾಲೆನ್ಸ್ ಮಾಡೋದ್ರಲ್ಲೇ ಒಂದು ಒಳ್ಳೆ ಜೀವನ ಅಂತ ನಂಗೆ ಅನಿಸುತ್ತೆ. ನಾನು ನಮ್ಮ ಅಪ್ಪ ಅಮ್ಮ ಮತ್ತು ನೀವು ಶ್ರೀನಿಧಿ ಅಂಕಲು ಹೇಗೆ ಎಲ್ಲನೂ ಬ್ಯಾಲೆನ್ಸ್ ಮಾಡ್ತೀರಾ ಅದನ್ನು ನೋಡಿ ನನಗೆ ತುಂಬ ಇನ್ಸ್ಪಿರೇಷನು.
ಹಾಂ
ಆ್ಯಂಡ್ ನಮ್ಮ ಅಮ್ಮ ಮದುವೆ ಆಮೇಲೇ ಕರಿಯರ್ ಸ್ಟಾರ್ಟ್ ಮಾಡಿರೋದು. ಸೊ ಅದೆಲ್ಲ ನೋಡಿದ್ರೆ ಎಲ್ಲನೂ ಬ್ಯಾಲೆನ್ಸ್ ಮಾಡ್ಬೋದು ಅಂತ ಒಂದು ಇಷ್ಟ ಇದೆ ಆ್ಯಂಡ್ ಒಂದು ಕಾನ್ಫಿಡೆನ್ಸು ಇದೆ.
ಕರೆಕ್ಟು. ಸೊ ನೀವು ಹೇಳೋ ಪ್ರಕಾರ ನಿಮ್ಮ ವೃತ್ತಿಗೂ ದಾಂಪತ್ಯ ಜೀವನನೂ ಅದರಿಂದ ಅಡಚಣೆ ಒಂದಕ್ಕೊಂದಕ್ಕೆ ಆಗಲ್ಲ, ಎಲ್ಲವೂ ಚೆನ್ನಾಗೇ ನಡೆಯುತ್ತೆ ಅಂತ ನೀವು ಹೇಳ್ತೀರಾ. ಆಮೇಲೆ ಧನ್ಯವಾದಗಳು, ನೀವು ನಿಮ್ಮ ಅಪ್ಪ ಅಮ್ಮ ನಮ್ಮ ಜೀವನ ಎಲ್ಲದನ್ನು ಒಂದು ಉದಾಹರಣೆಯಾಗಿ ತಗೊಂಡು ನನಗೆ ಸ್ಫೂರ್ತಿ ಅಂತ ಹೇಳಿದ್ರಿ. ನಿಮ್ಮ ಪೀಳಿಗೆಯವರು ಅದನ್ನು ನೋಡಿಕೊಂಡು ನಿಮ್ಮಿಂದ ಕಲಿತಾ ಇದ್ದೀವಿ ಅಂತ ಹೇಳಿದಾಗ ನಮ್ಗೆ ಅದಕ್ಕಿಂತ ದೊಡ್ಡ ಸಂತೋಷ ರಿತು ಇನ್ನು ಯಾವುದೂ ಆಗಲ್ಲ. ಯಾಕಂತಂದರೆ ಸಾಮಾನ್ಯ ಏನಾಗತ್ತೆ, ನಿಮ್ಮ ಪೀಳಿಗೆನಲ್ಲಿ ಇತ್ತೀಚೆಗೆ ಬರುವಂತಹ ಮಕ್ಕಳು ಸಾಮಾನ್ಯವಾಗಿ ನೀವು ತುಂಬ ದೊಡ್ಡ ವೃತ್ತಿಯಲ್ಲಿದ್ದೀರಾ, ಇವಾಗ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀರಾ, ದೊಡ್ಡ ಮೆಡಿಕಲ್ ಕಾಲೇಜ್ನಲ್ಲಿ ಓದ್ತಾ ಇದ್ದೀರಾ, ಹಾಗಾಗಿ ನಿಮ್ಮ ಕನಸುಗಳು ಗುರಿಗಳು ಅಷ್ಟೇ ದೊಡ್ಡ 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 ದೊಡ್ಡದಾಗಿರುತ್ತೆ. ಆದರೂ ಸಹ ನಿಮಗೆ ದಾಂಪತ್ಯ ಜೀವನದಲ್ಲಿ ನಂಬಿಕೆ ಅಂತ ಹೇಳಿದ್ರಿ. ಇವಾಗ ನೀವು ಯಾವ ವಯಸ್ಸಿನಲ್ಲಿ ಮದುವೆ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ, ಹೇಗೆ?
ಅಂದರೆ ಎಲ್ಲ ಕರೆಕ್ಟ್ ಟೈಮಲ್ಲೇ ಎಲ್ಲ ಆಗಬೇಕು ಅಂತ ಅನ್ಕೋತೀನಿ. ಒಂದು ಒಳ್ಳೆ ಹುಡುಗ ಸಿಕ್ಕರೆ ನಂದು ಇಂಡಿಯನ್ values ಇಟ್ಕೊಂಡು ಎಲ್ಲ ಕರೆಕ್ಟ್ ಟೈಮಲ್ಲೇ ಆದರೆ ಚೆನ್ನಾಗಿರುತ್ತೆ ಅಂತ ಒಂದು ಆಸೆ ಇದೆ.
ಓ ಮೈ ಗಾಡ್, ನನಗೆ ಏನು ಖುಷಿ ಆಯಿತು ಗೊತ್ತಾ, ಇಲ್ಲಿ ಸಾಕಷ್ಟು ಮಕ್ಕಳನ್ನ ನೋಡಿದಾಗ ಅವರೆಲ್ಲರೂ ಮದುವೆ ಬೇಡ, ಅಯ್ಯೋ ಮದುವೆಗೇನು ಆಮೇಲೆ ಈಮೇಲೆ ಅಂತಾರಲ್ಲ. ಸೊ ಹಾಗಾಗಿ ನಿಮ್ಮ ಬಾಯಿಂದ ಎಲ್ಲ ಸರಿಯಾದ ಸಮಯಕ್ಕೆ ಚೆನ್ನಾಗಿ ನಡಿಬೇಕು, ಸೊ ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ರಲ್ಲ, ಅದು ನನಗೆ ತುಂಬ ಸಂತೋಷ ಆಯಿತು. ರಿತು, ನಿಮ್ಮ ಭಾರತೀಯ values, ಸಂಸ್ಕೃತಿ ಎಲ್ಲದ್ರ ಬಗ್ಗೆ ಮಾತಾಡಾಯಿತು. ನನಗೊಂದು ಕ್ಯೂರಿಯಾಸಿಟಿ, ನೀವು ಅಮೆರಿಕದಲ್ಲೇ ಹುಟ್ಟು ಬೆಳೆದಿದ್ದೀರಾ, ಆಮೇಲೆ ನಿಮ್ಮ ಅಪ್ಪ ಅಮ್ಮ ಎಲ್ಲ ಇನ್ನು ಭಾರತಕ್ಕೂ ಕರ್ಕೊಂಡೋಗಿ ಬಂದು ಎಲ್ಲ ಮಾಡ್ತಾ ಇರ್ತಾರೆ. ನಿಮ್ಮ ಫೇವ್ರೇಟ್ ಊಟ, ಫುಡ್ ಯಾವುದು?
ನಂದು ಫೇವ್ರೆಟ್ ತಿಂಡಿ ದೋಸೆ ಮತ್ತು ಬೆಂಡೆಕಾಯಿ ಗೊಜ್ಜು ಜೊತೆ.
ಓಹೋ, ಸೊ ಸಿಂಧು ಹಾಗಾದ್ರೆ ಬೆಂಡೆಕಾಯಿ ಗೊಜ್ಜು ಚೆನ್ನಾಗಿ ಮಾಡ್ತಾಳೆ ಅಂತಾಯ್ತು, ದೋಸೆನೂ ಚೆನ್ನಾಗಿ ಮಾಡ್ತಾಳೆ ಅಂತಾಯ್ತು.
ಓ, ತುಂಬ ಚೆನ್ನಾಗಿ ಮಾಡ್ತಾರೆ, ಸಕ್ಕದಾಗಿ ಮಾಡ್ತಾರೆ. ಹೌದು
ಓ ಗುಡ್. ಸೊ ಅದು ನಿಮ್ಮ ಫೇವ್ರೇಟು.
ಹೌದು.
ನಿಮಗೆ ಅಡುಗೆ ಮಾಡಕ್ಕೆ ಬರುತ್ತಾ?
ಓ, ಓದೋದ್ ಮಧ್ಯದಲ್ಲಿ ನಾನು ಸಣ್ಣ ಪುಟ್ಟ ಅಡುಗೆ ಮಾಡ್ತೀನಿ.
ಹಾಂ,
ಅಂದರೆ ಅಮ್ಮ ಯಾವಾಗ ಇಡ್ಲಿ ಮಾಡಿದಾಗ ನಾನು ಚಟ್ನಿ ಮಾಡ್ತೀನಿ, ಸಣ್ಣ ಪುಟ್ಟ ಪುಳಿಯೋಗರೆ, ಚಿತ್ರಾನ್ನ ಮನೆಯಲ್ಲಿ ಮಾಡ್ತೀನಿ. ಬಟ್ ಇನ್ನೂ ಅಮ್ಮಯಿಂದ ತುಂಬ ಕಲ್ತ್ಕೊಳ್ಳೋದಿದೆ, ಎಸ್ಪೆಷಲಿ ಅಡುಗೆ ವಿಷಯದಲ್ಲಿ.
ಇಷ್ಟೆಲ್ಲ ಓದ್ಕೊಂಡು ನೀವು ಇಷ್ಟು ಕಲ್ತಿರೋದೇ ಹೆಚ್ಚು. ನಾವೆಲ್ಲ ಮದುವೆ ಆದಮೇಲೆ ಅಡುಗೆ ಮಾಡೋದು ಕಲ್ತಿರೋದು ಆ್ಯಕ್ಚುಲಿ. ಖುಷಿ ಆಯಿತು. ಸೊ ಮನೇಲಿ ಮಾಡ್ತಾ ಇರ್ತೀರಾ ಅಡುಗೆ?
ಓ, ಮಾಡ್ತಾ ಇರ್ತೀನಿ.
ಗುಡ್. ರಿತು, ನಿಮಗೆ ಸಿಗೋದು ವಾರಕ್ಕೆ ಒಂದೇ ದಿನ ರಜಾ, ಅದರಲ್ಲೂ ನೀವೇನೇನೋ ಪಾಪ ಸೋಷಲ್ ವರ್ಕು ಅದು ಇದೆಲ್ಲ ಮಾಡ್ತಾ ಇರ್ತೀರಾ. ಆದರೂ ಆ ಸಮಯನ ನೀವು ನಮಗೆ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ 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 ಧನ್ಯವಾದಗಳು.
Thank you so much Yamuna aunty. ನನಗೆ ನನ್ನ ಬಗ್ಗೆ ಇಷ್ಟೊಂದು ಮಾತಾಡೋದಕ್ಕೆ ಯಾವತ್ತೂ ಅವಕಾಶ ಸಿಕ್ಕಿಲ್ಲ. ನನಗೂ ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
Oh, thank you, thank you so much. ಇದೇ ರೀತಿಯಾದಂಥ ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ ಪುರವೀಡ ಕ್ರಿಯೇಟಿವ್ ಚಾನೆಲ್ನ ಮೂಲಕ.
ಅಮ್ಮ ಯಾರು ಬಂದಿದ್ದಾರೆ ನೋಡಿ.
ಸಿಂಧು,
ಯಮುನಾ,
ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ, ಹೇಗಿದೆಯಾ? ತುಂಬಾ ಖುಷಿ ಆಯ್ತು ನೋಡಿ.
ಆರಾಮ್. ಏ thank you. ಅಲ್ಲ ಸಿಂಧು, ಅವಳು ಏನಂದ್ಲು ಗೊತ್ತಾ, ಅಮ್ಮ ಮಸಾಲೆ ದೋಸೆ ಮಾಡಿದ್ದಾರೆ ಬನ್ನಿ ಅಂದ್ಲು.
ಹಾ ಹಾ
ಆಯ್ತು, ನೀನ್ ನೋಡಿದ್ರೆ ಇಲ್ಲಿ ಎಷ್ಟು ವೆರೈಟಿ ಮಾಡಿಟ್ಟಿದ್ಯಾ ನೋಡಿಲ್ಲಿ.
ಅಯ್ಯೋ, ಏನೇನೋ ಮಾಡಬೇಕು ಅಂತ ಆಸೆ, ಆದ್ರೆ ಮಾಡೋಕ್ಕಾಗ್ಲಿಲ್ಲ, ಟೈಮೇ ಆಗಲಿಲ್ಲ. ಬೇಗ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ.
ಅವಳು ರಿತುಗ್ ಬೈಬೇಕು ನಾನು, ಮೆತ್ತಗೆ ನಿಂಗೆ ಫೋನ್ ಮಾಡಿ ಹೇಳ್ಬಿಟ್ಟಿದ್ದಾಳು ಅವಳು.
ಬಟ್
ರಿತು ಇದೇನು, ಸಿಂಧು ಇದೇನು?
ಅದು ಗೊಜ್ಜು ಅವಲಕ್ಕಿ ಟ್ರೈ ಮಾಡಿದ್ದೀನಿ.
ಓ ಗೊಜ್ಜು.
ಹಾಂ,
ಯಾವ ರೆಸಿಪಿ ಅದು ಸಿಂಧು?
ಅದು ನನ್ನ ತಂಗಿ ರೆಸಿಪಿ.
ಓ ಓಕೆ, ಚಟ್ನಿಗಳೆಲ್ಲ ಮಾಡಿಟ್ಟಿದ್ಯಾ?
ಇದು ಬೇಸನ್ ಲಡ್ಡು, ಇದು ಟ್ರೈ ಮಾಡಿದ್ದೀನಿ. ಇದು ನಮ್ಮ ಅಮ್ಮಂದು ರೆಸಿಪಿ.
ಅಮ್ಮನ ರೆಸಿಪಿ.
ಇದು ರವೆ ಉಂಡೆನೂ ಅಮ್ಮನ ರೆಸಿಪಿ.
ಓ, ಇದು ಏನು ಚಟ್ನಿ ಇದು?
ಅದು ಸಿಲಾಂತ್ರೋ ಕರ್ಬೇವಿನ ಸೊಪ್ಪು ಚಟ್ನಿ.
ಹಾಂ, ಇದು
ಇದು ರೆಡ್ ಚಟ್ನಿ ಅಂತ ಮಸಾಲೆ ದೋಸೆಗೆ ಹಾಕೋದು.
ಓ ಇದು ಕೆಂಪೆಣ್ಸಿಕಾಯಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ಯಾ?
ಹಾಂ ಹಾಂ, ಕೆಂಪು ಮೆಣಸಿನ್ಕಾಯಿ ಹಾಕಿ ಮಾಡೋದು.
ಅದು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು.
ಹಾಂ, ಎಲ್ಲ ಹಾಕಿರೋದು.
ಓ, ಇದು ಸಾರು ಮಾಡಿದ್ಯಾ?
ಹಾಂ, ಇದು ಸಾಂಬಾರು. ಹಾಂ, ಇಲ್ಲ ಇಲ್ಲ ಇಲ್ಲ.
ಓ, ಒಂದು ದೊಡ್ಡ ಬಫೆನೇ ಅರೇಂಜ್ ಮಾಡಿ ಕೂರಿಸಿದ್ಯಾ?
ಸಿಂಧು, ರಂಗ, ಇವತ್ತು ನಿಜವಾಗ್ಲೂ ನಿಮ್ಮ ಮಗಳು ರಿತುನ ಭೇಟಿ ಮಾಡಿ ನನಗೆ ಎಷ್ಟು ಸಂತೋಷ ಆಯಿತು ಅಂತಂದರೆ, ಅವಳು ಕನ್ನಡತನನ ಮೈಗೂಡಿಸ್ಕೊಂಡ್ಬಿಟ್ಟಿದ್ದಾಳೆ. ಭಾರತೀಯ ಸಂಸ್ಕೃತಿ, ಆಚಾರ ವಿಚಾರ ಅವಳು ಹೆಜ್ಜೆ ಹೆಜ್ಜೆ ನುಡಿ ನುಡಿಗೂ ನಮಗೆ ಗೊತ್ತಾಗುತ್ತೆ. ಭಾಳ ನನಗಂತೂ ತುಂಬಾ ತುಂಬಾ ಖುಷಿ ಆಯಿತು. ಪೋಷಕರಾಗಿ ನಿಮಗೆ ಅವಳ ಮೇಲೆ ಅದೆಷ್ಟು ಹೆಮ್ಮೆ ಇರಬೇಕು?
ನಮಗೆ ತುಂಬಾ ಖುಷಿ. ನಾವು ಮನೆಯಲ್ಲಿ ನಾನು ಮತ್ತು ಸಿಂಧು ಕನ್ನಡ ಮಾತಾಡೋದ್ರಿಂದ ಅವಳಿಗೆ ಕೇಳ್ತಾ ಕೇಳ್ತಾ ಅದು ಕನ್ನಡ ಬಂದಿದೆ. ಜೊತೆಗೆ ನಮ್ಮ ತಾಯಿಗೆ ಅಷ್ಟು ಇಂಗ್ಲೀಷ್ ಸರಿಗೆ ಬರ್ತಿರಲಿಲ್ಲ. ಸೊ ಅವ್ರು ಇಲ್ಲಿಗೆ ಬಂದಾಗೆಲ್ಲ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಬೇಕಂದ್ರೆ ಇವಳು ಕನ್ನಡದಲ್ಲೇ ಮಾತಾಡಬೇಕಾಯಿತು. ಅವರಿಂದ ಪೂಜೆ ಮಾಡೋದು, ಕನ್ನಡ ಮಾತಾಡೋದು ಎಲ್ಲ ಕಲ್ತ್ಕೊಂಡ್ಳು.
ಅಲ್ಲ, ಯಾಕೆ ಅಂತಂದರೆ ನೋಡಿ, ಕನ್ನಡ ಮಾತಾಡೋದು ಅಷ್ಟೇ ಅಲ್ಲ, ಅವಳಿಗೆ ಆ ಆಚಾರ ವಿಚಾರ ಅದು ಎಷ್ಟು ಮೈಗೂಡಿಸ್ಕೊಂಡ್ಬಿಟ್ಟಿದ್ದಾಳೆ ಅಂತಂದರೆ, ಆಮೇಲೆ ಚಿಕ್ಕ ವಯಸ್ಸಲ್ಲಿ ಎಲ್ಲ ಮಕ್ಕಳು ಮಾತಾಡ್ತಾರೆ, ಕಲ್ತಿರ್ತಾರೆ ಅಪ್ಪ ಅಮ್ಮನಿಂದ, ಅಜ್ಜಿ ತಾತನಿಂದ. ಆದರೆ ಅವಳು ನೋಡಿ ಈಗ ಮೆಡಿಕಲ್ ಕಾಲೇಜ್ಗೆ ಹೋಗಿ ಇಲ್ಲಿ ಅದು ಲೋಕಲ್ ಅಮೆರಿಕನ್ಸ್ ಜೊತೆಗೆ ಬೆರೆತು ಕೂಡ ಕನ್ನಡ ಮರ್ತಿಲ್ವಲ್ಲ.
ಕರೆಕ್ಟ್. ಅದೇ ಹೇಳ್ತಾರಲ್ಲ, ಒಂದು ಹಿಂದಿನಲ್ಲಿ ವರ್ಡ್ ಇದೆಯಲ್ಲ, ಪರ್ವರಿಶ್ ಅಂತ, ಅಂದರೆ ಹೆಂಗೆ ಬೆಳವಣಿಗೆ ಆಗೋದು. ಆ ಮೇಜರ್ ಕ್ರೆಡಿಟ್ನ ನಾನು ನನ್ನ ಹೆಂಡತಿ ಸಿಂಧುಗೆ ಕೊಡ್ತೀನಿ. ಯಾಕೆಂದರೆ ಅವಳ ಒಂದು ಇದರಲ್ಲೇ ಬೆಳೆದಿದ್ದಾಳೆ ಅವಳು. ಸೊ ಹಾಗಾಗಿ ಅವಳು ಆ ರೀತಿ ತಯಾರಾಗಿದ್ದಾಳೆ. ಸೊ ನನಗಿಂತ ಅವಳ ಇನ್ಫ್ಲೂಯೆನ್ಸೇ ಜಾಸ್ತಿ ಅಂತ ನನಗನ್ಸುತ್ತೆ.
ಇಲ್ಲ, ಸಂತೋಷ ಆಯಿತು ನನಗೆ. ಆಮೇಲೆ ಅಮೆರಿಕಾದಲ್ಲಿರುವಂತಹ ವೈದ್ಯಕೀಯ ಕಾಲೇಜ್ಗಳಲ್ಲಿ ಉತ್ತಮವಾಗಿರುವಂಥ ಒಂದು ವೈದ್ಯಕೀಯ ಕಾಲೇಜ್ನಲ್ಲಿ ನಿಮ್ಮ ಮಗಳು ಓದ್ತಾ ಇದ್ದಾಳೆ ಅಂದರೆ ಅದು ಸುಲಭದ ವಿಚಾರ ಅಲ್ಲ.
ಕರೆಕ್ಟ್,
ಅದ್ರ ಬಗ್ಗೆ ನಿಮಗೆ, ಅವಳ ಒಂದು ಸಾಧನೆ ಬಗ್ಗೆ ನಿಮಗೇನು ಅನ್ಸುತ್ತೆ?
ಖಂಡಿತ. ಅವಳು ಇಲ್ಲಿ ಎಲಿಮೆಂಟ್ರಿ ಸ್ಕೂಲಲ್ಲಿದ್ದಾಗ ಇಲ್ಲೆಲ್ಲ ಮಕ್ಕಳುಗಳು LKG ಅಥವಾ UKGಯಲ್ಲಿ ಇದ್ದಾಗಲೇ ಗಿಫ್ಟೆಡ್ ಆ್ಯಂಡ್ ಟ್ಯಾಲೆಂಟ್ ಅನ್ನೋ ಎಕ್ಸಾಮ್ ಬರೆಸ್ಬಿಟ್ಟು ಗಿಫ್ಟೆಡ್ ಆ್ಯಂಡ್ ಟ್ಯಾಲೆಂಟ್ ಮಾಡ್ತಾರೆ.
ಹ್ಞೂ ಹಾಂ
ಯೂಶಲಿ ಥರ್ಡು, ಫೋರ್ತ್, ಫಿಫ್ತ್ ಗ್ರೇಡಿಗೆಲ್ಲ ಬಂದು ಗಿಫ್ಟೆಡ್ ಟ್ಯಾಲೆಂಟ್ ಎಕ್ಸಾಮ್ ತೊಗೊಳೋದು ತುಂಬ ಕಷ್ಟ ಇರುತ್ತೆ.
ಹಾಂ ಹಾಂ
She didn't take the gifted and talented exam in the beginning.
ಹಾಂ
She came to for third and fourth and fifth. ಅಲ್ಲಿ ಗಿಫ್ಟೆಡ್ ಆ್ಯಂಡ್ ಟ್ಯಾಲೆಂಟ್ ಎಕ್ಸಾಮ್ಸ್ ತೊಗೊಳ್ಳಬೇಕು ಅಂತ ವರ್ಕ್ ಹೆಲ್ಪ್ ಆಗುತ್ತೆ ಅಂತ. ಬಟ್ ಅಲ್ಲಿ ಯಾವಾಗ ಕಾಂಪಿಟೇಷನ್ ತುಂಬ ಇರುತ್ತೆ, ನಂಬರ್ 1.
ಓ
ನಂಬರ್ 2, ಇಲ್ಲಿ ಹ್ಯೂಸ್ಟನ್ ಇಲ್ಲಿ ಮ್ಯಾಗ್ನೆಟ್ ಸ್ಕೂಲ್ ಇದೆ, ಹೈಸ್ಕೂಲು.
ಹ್ಞೂ ಹ್ಞೂ ಹ್ಞೂ
ನಾವಿದ್ದಿದ್ದು ಕೆಟಿನಲ್ಲಿ, ಸುಮಾರು ಒಂದು 30 ಮೈಲ್ಸ್ ದೂರದಲ್ಲಿ. ಅಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಇವಳಿಗೆ ಸೀಟ್ ಸಿಕ್ತು.
ಹ್ಞೂ
ನಾನು ಮೂವ್ ಆಗೋದ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದಾಗ ಸಿಂಧು ಇಲ್ಲ, ನಾವು ಅಲ್ಲಿ ಹೋಗಲೇಬೇಕು, ಯಾಕೆಂದರೆ ಅಲ್ಲಿಗೂ ಮತ್ತು ಬೇಲರ್ ಸ್ಕೂಲ್ ಆಫ್ ಮೆಡಿಸಿನ್ಗೆ ಕನೆಕ್ಷನ್ ಇತ್ತು ಎಲ್ಲ.
ಹಾಂ
ಸೊ ಅಲ್ಲಿ ಬಂದ್ಲು. ಅಲ್ಲಿ ಹೈಸ್ಕೂಲಲ್ಲಿ ಏನು ಕತೆ ಅಂದರೆ 200 ಜನ ಸೇರ್ಕೋತಾರೆ ಹೈಸ್ಕೂಲ್ಗೆ 9th ಗ್ರೇಡಲ್ಲಿ.
ಹಾಂ
12th grade ಬರೋ ಹೊತ್ತಿಗೆ ಒಂದು 40-50 ಕಿಡ್ಸು ಡ್ರಾಪ್ ಔಟ್ ಆಗ್ಬಿಡ್ತಾರೆ.
ಆದರೆ ಆ ಪ್ರೆಷರ್ ತಡ್ಕೊಳಕ್ಕಾಗದೆ.
ಅಷ್ಟು ಕಾಂಪಿಟೇಷನ್ ಇರುತ್ತೆ. ಆ ಹೈಸ್ಕೂಲಲ್ಲಿ ರಿತು ಬಂದು ಏನು ವ್ಯಾಲೆಡಿಕ್ಟೋರಿಯನ್ ನಂಬರ್ 1 ಅಂತ, ವ್ಯಾಲಿಡಿಕ್ಟೋರಿಯನ್ ಸ್ಯಾಲಿಡಿಕ್ಟೋರಿಯನ್ ಅಂತ ಕೌಂಟ್ ಮಾಡ್ತಾರೆ.
ಹಾಂ, ಅಂದರೆ ನಂಬರ್ 1 ಅಂತ.
ಅದು ಹೆಂಗೆ ಅಂದರೆ ವ್ಯಾಲಿಡಿಕ್ಟೋರಿಯನ್ ಮತ್ತು ಇನ್ನು ಮಿಕ್ಕಿದ್ದಕ್ಕೆಲ್ಲ 0.003 ಅಲ್ಲಿಗೆ ಬಂದು ಡಿಫ್ರೆನ್ಸ್ ಕೂತ್ಕೊಳುತ್ತೆ, ಅಷ್ಟು ಸ್ಪರ್ಧೆ ಇರುತ್ತೆ.
ಅಷ್ಟು ಸ್ಪರ್ಧೆ.
ಬಟ್ ಏನಂದರೆ ಅಲ್ಲಿ 6 ಕಿಡ್ಸ್ನ ತಗೊಂಡು they will send to medical school, ಊಟ medical school, correct.
ಈ ಥರ ಉತ್ತಮವಾದ ಮೆಡಿಕಲ್ ಕಾಲೇಜ್ಗೆ ಅಲ್ಲಿಂದ ತಗೊಳ್ತಾರೆ.
And Baylor School of Medicine is one of the top 10 medical schools.
ಹೌದು
And Houston Texas Medical Center ನಿಮ್ಗೆ ಗೊತ್ತಿರೋ ಹಾಗೆ it's full of good hospitals.
ಹೌದು,
Many people come here for the cancer treatment, and Houston is a location of health care basically.
ನಿಜ, ಹೌದು. So ಸಖತ್ತು ಹೆಮ್ಮೆ ಅನ್ನಿಸ್ತಾ ಇದೆ ನಿಮಗೆ.
ಖಂಡಿತ ಹೆಮ್ಮೆ ಇದೆ. ಯಾಕೆಂದರೆ
ಇವತ್ತು ನಿಮ್ಗೆ ಇನ್ನೊಂದು ಸರ್ಪ್ರೈಸ್ ಏನು ಗೊತ್ತಾ? ರಿತುದು ಸಂದರ್ಶನ ನೋಡಿದ ಮೇಲೆ ನಿಮಗೆ ನಿಮ್ಮ ರಿತು ಬಗ್ಗೆ ಇನ್ನೂ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ತುಂಬ ಹಂಚ್ಕೊಂಡಿದ್ದಾಳೆ ನನ್ನ ಜೊತೆ ಅವಳು.
ಯಾ
ನಿಮಗೂ ಹೇಳಿದಾಳೋ ಇಲ್ವೋ ಗೊತ್ತಿಲ್ಲ, ಅಷ್ಟು ಅವಳ ಮುಂದಾಲೋಚನೆ, ಅವಳ ಮುಂದೆ ಏನು ಮಾಡಬೇಕು ಅನ್ನೋದೆಲ್ಲ ನನ್ನ ಹತ್ರ ಹಂಚ್ಕೊಂಡಿದ್ದಾಳೆ. ಸಂದರ್ಶನ ನೋಡಿದ ಮೇಲೂ ನಿಮಗೂ ಗೊತ್ತಾಗುತ್ತೆ, ಅದು ಸರ್ಪ್ರೈಸ್ ಆಗೇ ಇಟ್ಟಿರ್ತೀನಿ. ನಾವು ಹೋಗೋಕ್ಕೆ ಮುಂಚೆ ರಿತುಗೊಂದು ಕೆಲಸ ಕೊಟ್ಟು ಹೋಗ್ಬೇಕಲ್ಲ. ರಿತು, ನಿಮ್ಮ ತಂದೆಗೆ ನಿನ್ನ ಥರನೇ ಕನ್ನಡ ಮಾತಾಡೋದನ್ನ ಸ್ವಲ್ಪ ಕಲಿಸ್ಕೊಡಮ್ಮ.
Thank you so much Yamuna.
thank you so much Yamuna. ನಾನು ನಿಮ್ಮ ಬಗ್ಗೆ ಏನು ಹೆಮ್ಮೆ ಅಂತ ಹೇಳಿದ್ರೆ, ನಿಮ್ಮಂಥ ಸೆಲೆಬ್ರಿಟಿಗಳು ಬೇರೆ ಸೆಲೆಬ್ರಿಟಿ ಇಂಟರ್ವ್ಯೂಸ್ ಮಾಡೋದೇ ಜಾಸ್ತಿ, ಆದರೆ ನೀವು ಲೋಕಲ್ ಟ್ಯಾಲೆಂಟು, ಲೋಕಲ್ ಪೀಪಲ್ನ ಮಾಡಿ ನಮ್ಮ ರೆಗ್ಯುಲರ್ ಸೊಸೈಟಿ ಪೀಪಲ್ನ ನೀವು ಇಂಟರ್ವ್ಯೂ ಮಾಡ್ತೀರ, ಅದು ನಮ್ಗೆ ಖುಷಿ ಆಯ್ತು.
ಅಲ್ಲ, ಸೆಲೆಬ್ರಿಟಿ ಅಂದರೆ ಯಾರು ಹೇಳಿ?
ಅದು ಕರೆಕ್ಟ್. ಯಾರ
ಸೆಲೆಬ್ರಿಟಿ ಅಂದರೆ ಯಾರು? ಅವರವರ ಕ್ಷೇತ್ರದಲ್ಲಿ ಯಾರು ಒಂದು ಸಾಧನೆ ಮಾಡಿರ್ತಾರೆ, ಒಂದು ಶಿಸ್ತನ್ನು ಇಟ್ಕೊಂಡು ಮುನ್ನಡೆದಿರ್ತಾರೆ, ಅವರೇ ಸೆಲೆಬ್ರಿಟಿಗಳು.
ಕರೆಕ್ಟ್.
ಅದು ಬರೀ ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳುವಂಥವ್ರು, ಕುಣಿಯೋರು, ನೆಗೆಯೋರು ಅಲ್ಲ ಸೆಲೆಬ್ರಿಟಿಗಳಂದರೆ. ಈಗ ನನ್ನ ಪ್ರಕಾರ ರಿತುನ ಇವತ್ತು ನೀವು ನೋಡಿಲ್ಲ, ಅದು ಆ ಸಂದರ್ಶನ ನೋಡಿದ್ಮೇಲೆ ಗೊತ್ತಾಗುತ್ತೆ. ನಾನು ಅವಳು ಫ್ಯಾನ್ ಆಗಿದ್ದೀನಿ, ನನಗೆ ಅವಳು ಸೆಲೆಬ್ರಿಟಿ. ಅವಳಿಗಿರೋ ಅಂತ ಆ ಚಿಕ್ಕ ವಯಸ್ಸಿಗೆ ಅವಳಿಗಿರೋ ಒಂದು ಜ್ಞಾನ ಆಗಬಹುದು, ಆಮೇಲೆ ಅವಳ ಭವಿಷ್ಯದ ಬಗ್ಗೆ ಅವಳಿಗಿರೋ ಮುಂದಾಲೋಚನೆ ಆಗಬಹುದು, ಅವಳು ನಮ್ಮ ಜೊತೆ ಹಂಚ್ಕೊಂಡಂಥ ಕೆಲವು ಭಾವನೆಗಳು, ನನ್ನ ಪ್ರಕಾರ ರಿತು ನಮಗೆ ಸೆಲೆಬ್ರಿಟಿ. ಸೊ ಹಾಗಾಗಿ ಇದನ್ನ ನಮ್ಮ ಕನ್ನಡ ಜನತೆಗೆ ತೋರಿಸ್ಬೇಕು ಅನ್ನೋದು ನನ್ನ ಬಯಕೆ.
ಯಾ, thank you. ಅದೆಲ್ಲ ದೇವ್ರ ಕೃಪೆ. ನಾವೇ ಯಾವುದೋ ಜನ್ಮದಲ್ಲಿ ನಾನು ಸಿಂಧು ಪುಣ್ಯ ಮಾಡಿದ್ವಿ, ಅದು ಇಲ್ಲಿಗೆ ಬಂದಿದೆ ಅಷ್ಟೆ.
ಖಂಡಿತ ಖಂಡಿತ.
Thank you so much Yamuna.
Thank you, thank you, ತುಂಬ ಧನ್ಯವಾದಗಳು ನಿಮಗೆ.